ಅಟಲ್ ಅವರು ಮಾಧ್ಯಮದವರು ಸಿಕ್ಕಿ ಅಟಲ್ ಅವರೇ ಭಾರತ ಅಂದರೆ ಏನು ನಾಲ್ಕು ಸಾಲುಗಳಿಗೆ ಮೀರಬಾರ್ದು ಐದು ಸಾಲುಗಳಿಗೆ ಹೆಚ್ಚಿಂದ ಆಗಿರಬಾರ್ದು ಮೂರು ಸಾಲುಗಳಿಗಂತೂ ಕಡಿಮೆ ಇರಬಾರ್ದು ಭಾರತವನ್ನು ಕವಿ ಹೃದಯ ಸಾಮ್ರಾಟ ಅಂತ ಕರಿತಿದ್ರು ವಾಜಪೇಯಿ ಅವ್ರನ್ನ ಕವಿತೆಗಳ ಮುಖಾಂತರನೇ ವಿರೋಧ ಪಕ್ಷದವರ ಮನಸ್ಸನ್ನ ಕರಗಿಸುವಂಥ ಶಕ್ತಿ ಇರುವಂಥ ಏಕೈಕ ವಿಶ್ವ ನಾಯಕ ಅಂದರೆ ಅಟಲ್ ಬಿಹಾರಿ ವಾಜಪೇಯಿ ಅವರು ಅಟಲ್ ಜಿಯವರು ಮಾಧ್ಯಮದವ್ರು ಕೇಳಿದಾಗ ಹೇಳ್ತಾರೆ ಭಾರತ ಅನ್ನೋದು ಒಂದು ಭೂಮಿ ಅಲ್ಲ ಭಾರತ ಅನ್ನೋದು ಒಂದು ಭಾರತ ಒಂದು ದೇವತಾ ಸ್ವರೂಪ ಕಾಣುವಂಥ ಒಂದು ಭೂಮಿ ಏ ವಂದನ್ ಕೆ ಭೂಮಿ ಹೇ ಏ ಅಭಿನಂದನ್ ಕೆ ಭೂಮಿ ಹೇ ಏ ದರ್ಪಣ್ ಕೆ ಭೂಮಿ ಹೇ ಏ ಹರ್ಪಣ್ ಕೆ ಭೂಮಿ ಹೇ ಬಿಂದು ಬಿಂದು ಸೇ ಸಿಂಧು ಹೇ ಜಂಕಣ್ ಮಂಕಣ್ ಮೇ ಶಂಕರ್ ಹೇ ಎಜಿ ಹೆಂಗೆ ಐತೋ ಇಸ್ಕೆಲಿಯೇ ಅವ್ರ ಮರಹೇಂಗೆ ಐತೋ ಇಸ್ಕೆಲಿಯೇ ನನ್ನ ಸತ್ತಾದ ನಂತರ ಸಹ ನನ್ನ ಬೂದಿಯನ್ನ ಗಂಗಾಜಲದಲ್ಲಿ ಸಹ ಹೋಗುತ್ತೆ ಅಂತ ಅಟಲ್ ಬಿಹಾರಿ ವಾಜಪೇಯಿ ಜಿಯವರು ಹೇಳ್ತಾರೆ ಅಂತ ಮಹಾನ್ ಪುರುಷರುಗಳು ಸೈದ್ಧಾಂತಿಕವಾಗಿ ಬಂದಿರುವಂತಹ ಪಕ್ಷ ನಮ್ದು ಅವರು ಕಳಿಸಿರುವಂತ ಅವರು ಅವರು ಬದುಕಿರುವಂತ ಅವರ ಜೀವನ ಶೈಲಿಗಳು ಇತಿಹಾಸಗಳು ಇವತ್ತು ನಮ್ಮ ಎಷ್ಟೋ ಜನ ನಾಯಕರುಗಳಿಗೆ ಸ್ಫೂರ್ತಿದಾಯಕವಾಗಿ ಅದನ್ನು ನಾವು ಅಳವಡಿಸ್ಕೋಬೇಕಾಗುತ್ತದೆ ಇವತ್ತು ನರೇಂದ್ರ ಮೋದಿಜಿಯವರು ಯಾವುದೋ ಒಂದು ಗುಜರಾತ್ನಲ್ಲಿ ಸಂಘದ ಕಾರ್ಯಾಲಯದಲ್ಲಿ ಕೆಲಸ ಮಾಡ್ತಿರೋ ನರೇಂದ್ರ ಮೋದಿ ಅಂತ ನಾಯಕರನ್ನ ಒಂದಿನ ಅಂಜಿನ ದಿನಗಳಲ್ಲೇ ವಾಜಪೇಯಿ ಅವರು ಗುರುತಿಸಿ ಅವ್ರನ್ನ ಏನು ಶಾಸಕರಾಗಕ್ಕೂ ಮುಂಚೆನೆ ಅವ್ರನ್ನ ಮುಖ್ಯಮಂತ್ರಿ ಮಾಡಿ ಇವತ್ತು ನಮ್ಮ ಇವತ್ತೇನು ವಿಶ್ವ ಮೆಚ್ಚುವಂಥ ನಾಯಕನನ್ನ ಕೊಟ್ಟಂತ ಭಾರತೀಯ ಜನತಾ ಪಾರ್ಟಿಯ ಕೊಡುಗೆ ಇದೆ ಹಾಗಾಗಿ ತಮ್ಮೆಲ್ಲರೂ ಸಹ ವಿನಮ್ರದಿಂದ ಮನೆ ಮನವಿ ಮಾಡಿಕೊಳ್ತೀನಿ ನಾವೆಲ್ಲ ಪಕ್ಷದ ಹಿರಿಯರ ಇತಿಹಾಸಗಳನ್ನ ತಿಳ್ಕೊಂಡು ಅಳವಡಿಸ್ಕೊಂಡು ಪಕ್ಷ ಸಂಘಟನೆಯಲ್ಲಿ ಮುಂದಾಳತ್ವ ತಾಣನ ನಮ್ಗೇನು ಕಷ್ಟ ಅಂತೇನಿಲ್ಲ ಶಿರಾದಲ್ಲಿ ಬಿ ಜೆ ಪಿ ಬರ್ತಿಲ್ಲ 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 ಹದಿನೈದು ಸಾವಿರ ಇಪ್ಪತ್ತು ಸಾವಿರ ಅಂತಿದ್ರು ರಾಜ್ಯ ಸರ್ಕಾರ ಒಂದ್ಸರಿ ತೀರ್ಮಾನ ಮಾಡಿ ಯಡಿಯೂರಪ್ಪ ಜಿಯವರ ನೇತೃತ್ವದಲ್ಲಿ ಬಂದಿಲ್ಲಿ ಶಿರಾದಲ್ಲಿ ಕಮಲ ಆರೋಸ ಧ್ವಜವನ್ನು ಹಾರಿಸಿದೆ ಮುಂದಿನ ದಿನಗಳಲ್ಲೂ ಸಹ ನಾವಿಲ್ಲೇನು ಕಷ್ಟ ಏನಿಲ್ಲ ನಾವೆಲ್ಲ ಒಮ್ಮತವಾಗಿ ಬೂತ್ ಮಟ್ಟದಿಂದ ಪಕ್ಷವನ್ನು ಕಟ್ಟಿ ಈ ಪಕ್ಷದ ಪ್ರತಿಯೊಂದು ಕಾರ್ಯಕರ್ತಕ್ಕೂ ಸಹ ಜವಾಬ್ದಾರಿಯುತವಾಗಿ ನಾವೆಲ್ಲರೂ ಸಹ ಗುರುತಿಸ್ಬಿಟ್ಟು ಮುಂದಿನ ದಿನಗಳಲ್ಲಿ ಅವನ್ನೆಲ್ಲ ಸಹ ಬೆಳೆಸುವಂಥ ಪ್ರಕ್ರಿಯೆಯಲ್ಲಿ ನಾವೆಲ್ಲರೂ ಸಹ ರಿಯಲೈಸ್ ಎಲ್ಲ ಸೇರಿ ಮಾಡೋಣ ಅಂತೇಳಿ ಅಟಲ್ ಬಿಹಾರಿ ಜ ಬಿಹಾರಿ ವಾಜಪೇಯಿ ಕುರಿತು ಇಷ್ಟು ವಿಚಾರ ನಿಮ್ಗೆ ತಿಳಿಸಿದಕ್ಕೆ ನಮಸ್ಕಾರ ಎಲ್ರಿಗೂ ಕೂಡ ಇವತ್ತು ನಾವು ಏನು ಅಟಲ್ ಬಿಹಾರಿ ವಾಜಪೇಯಿ ಅವರ ಜನ್ಮ ಜಯಂತಿನ ಆಚರಣೆ ಮಾಡ್ತೀವಿ ಎಲ್ರಿಗೂ ಶುಭಾಶಯಗಳನ್ನ ಹೇಳ್ತೀನಿ ಹಾಗೆ ಈ ದಿನ ನಾವು ಅವ್ರನ್ನ ಸ್ಮರಿಸೋದು ಇವತ್ತೊಂದು ದಿನಕ್ಕೆ ಆಗ್ಬಾರ್ದು ನಮ್ಮ ಭಾರತೀಯ ಜನತಾ ಪಾರ್ಟಿಯಲ್ಲಿ ಎಲ್ಲರ ಮನಸ್ಸಲ್ಲಿ ಎಲ್ಲ ಸದಸ್ಯರ ಮನಸ್ಸಲ್ಲಿ ಅವರು ಅಚ್ಚತ್ತಾಗಿ ಉಳಿಬೇಕು ಅಂತ ನಾನು ಬಯಸ್ತೀನಿ ಯಾಕಂದ್ರೆ ಇವತ್ತು ನಾವು ಒಂದು ಅಹ್ ಕೆಲ್ಸವನ್ನ ಮಾಡ್ಬೇಕಾದ್ರೆ ಪ್ರತಿ ಕ್ಷಣದಲ್ಲೂ ಅವ್ರನ್ನ ನಾವು ನೆನೆಸ್ಕೊಂತ ಹೋದಾಗ ಅವ್ರು ಹಾಕೊಟ್ಟಂತ ದಾರಿಲಿ ನಾವು ಕೂಡ ಪರಿಶುದ್ಧವಾದ ರಾಜಕೀಯವನ್ನ ಹೇಗೆ ಮಾಡ್ಬೋದು ಅನ್ನೋದನ್ನ ಅವ್ರು ನಮ್ಗೆ ತಿಳಿಸ್ಕೊಟ್ಟೋಗಿದ್ದಾರೆ ಅದೇ ರೀತಿಲಿ ನಡೆಯೋಣ ಬಿಳಿ ಹಾಳೆ ಮೇಲೆ ನಾವು ನಮ್ಮ ಜೀವನ ಒಂದು ಬಿಳಿ ಹಾಳೆ ಹೇಗೆ ಬರ್ಕೋತೀವೋ ಅದು ನಮ್ಗಲ್ಲಿ ಅಚ್ಚುಳಿಯುತ್ತೆ ಒಳ್ಳೆ ರೀತಿಯಲ್ಲಿ ರಾಜಕೀಯವನ್ನ ಮಾಡೋಣ ಅಜಾತ ಶತ್ರು ತರ ನಮ್ಗೆ ಒಂದೇ ಒಂದು ಮರವನ್ನ ಬಿಜೆಪಿ ಒಂದೇ ಒಂದು ಸ್ಥಾನ ಇದ್ದಂತದನ್ನ ಇವತ್ತು ಹೆಮ್ಮರವಾಗಿ ಒಂದು ರಾಷ್ಟ್ರೀಯ ಪಕ್ಷವಾಗಿ ಒಂದು ಬಿಜೆಪಿ ಬೆಳೆದಿದೆ ಅಂತ ಒಂದು ಬಿಜೆಪಿ ಪಕ್ಷದಲ್ಲಿ ನಾವೆಲ್ಲ ಕಾರ್ಯಕರ್ತರಾಗಿ ಕೆಲಸ ಮಾಡ್ತಿದ್ದೀವಿ ಅನ್ನೋದು ಒಂದು ದೊಡ್ಡ ಹೆಮ್ಮೆ ಇದೆ ಒಂದು ಶುಭ ಸುದ್ದಿಯನ್ನು ನಾನು ಇಷ್ಟ ಇಷ್ಟಪಡ್ತೀನಿ ಬಿಜೆಪಿ ಅನ್ನೋದು ಯಾವ ತರ ಒಂದು ಪ್ರಭಾವ ಬೀರುತ್ತೆ ಅನ್ನೋಕ್ಕೆ ನಾನು ಮೊನ್ನೆ ತಿರುಪತಿಗೆ ಒಂದು ಸ್ವ ಇಚ್ಛೆಯಿಂದ ಒಂದು ಹೋಗಿದ್ದೆ ಅಲ್ಲಿ ನನಗೆ ಒಂದು ಆದಂತ ಅನುಭವ ನಮ್ಮ ಪಕ್ಷಕ್ಕೆ ನಾವು ಆ ಪಕ್ಷದ ಕಾರ್ಯಕರ್ತರು ಅಂದ್ರೆ ಎಷ್ಟು ಗೌರವ ಇರುತ್ತೆ ಅನ್ನೋದಕ್ಕೆ ಇದೊಂದು ನನ್ಗ ನನ್ಗಲ್ಲಾದಂಥ ಒಂದು ಅನುಭವ ಏನಂದ್ರೆ ಏನು ಪ್ರತಿದಿನ ಸ್ವಾಮಿಗೆ ಒಂದು ಚಂದನವನ್ನ ಹಚ್ಚಿ ಅಲಂಕಾರ ಮಾರಿ ಪ್ರತಿ ವರ್ಷ ಪ್ರತಿ ದಿನ ಅಷ್ಟೊತ್ರ ಹೇಳೋ ಅಂತ ಒಬ್ರು ಗುರುಗಳನ್ನ ನಾವು ಭೇಟಿ ಮಾಡ್ತೀವಿ ಅವರು ತುಂಬಾ ದೊಡ್ಡ ಹೆಸರಿದೆ ನನ್ಗೆ ಅಷ್ಟು ದೊಡ್ಡ ಹೆಸರು ಹೇಳಲಿಕ್ಕೆ ಬರಲ್ಲ ಅವರು ನೂರ ಇಪ್ಪತ್ತಾರನೇ ತಲೆಮಾರಿನ ವಂಶದವರಂತೆ ಅವ್ರಿಗೆ ನಾವು ಆಶೀರ್ವಾದ ತಗೊಳಕೆ ಅಂತ ಹೋದಾಗ ಅವ್ರು ಹೇಳ್ತಾ ಇದ್ರು ಯಾರು ಪಾದ ಮುಟ್ಬೇಡ್ರಿ ಅಂತ ಏನ್ ಮಾಡ್ತಿದ್ದೀರಾ ಅಂತ ಕೇಳಿದ್ರು ನಾನು ಬಿಜೆಪಿ ಕಾರ್ಯಕರ್ತೆ ಆಗಿದ್ದೀನಿ ಅಂತ ಹೇಳ್ದೆ ಅಷ್ಟಕ್ಕೆ ಅವ್ರು ಎದ್ ತಲೆ ಮೇಲೆ ಕೈ ಇಟ್ಬಿಟ್ಟು ಆಶೀರ್ವಾದ ಮಾಡಿದ್ರು ಒಂದು ಹಿಂದುತ್ವವನ್ನ ಉಳಿಸುವಂತ ಸಿದ್ಧಾಂತ ಇರುವಂತ ಪಕ್ಷ ಅಂತಂದ್ರೆ ಅದು ಬಿಜೆಪಿ ಇಂಥ ಒಂದು ಪಕ್ಷದಲ್ಲಿ ನೀನು ಕಾರ್ಯಕರ್ತೆ ಅಷ್ಟೇ ನಮ್ಮ ನೀನು ಒಳ್ಳೆ ಪೊಸಿಷನ್ಗೆ ಹೋಗ್ಬೇಕು ಅಂದ್ರು ಅವಾಗ ನಾನು ಹೇಳ್ದೆ ನಾನೊಬ್ಬ ಕೌನ್ಸಿಲರ್ ಆಗಿದ್ದೀನಿ ನಾನೀಗ ಮಹಿಳಾ ಜಿಲ್ಲಾಧ್ಯಕ್ಷರಾಗಿದ್ದೀನಿ ಅಂದಿದ್ದಕ್ಕೆ ಅವರು ಮನಸ್ಫೂರ್ತಿಯಾಗಿ ತಲೆ ಮೇಲೆ ಕೈ ಇಟ್ಟು ಎರಡು ನಿಮಿಷ ಆಶೀರ್ವಾದ ಕೇಳ್ದಾಗ ಅಯ್ಯೋ ನಾನು ಇಂಥ ಒಂದು ದೊಡ್ಡ ಪಕ್ಷದಲ್ಲಿ ಆ ಒಂದು ಅಂದ್ರೆ ನಮ್ಮ ಪಕ್ಷದ ಬಗ್ಗೆ ನಮಗೆ ಗೌರವ ಇತ್ತು ಆದ್ರೆ ಪ್ರತಿಯೊಬ್ಬರು ಮನಸ್ಸಲ್ಲೂ ರಾಷ್ಟ್ರೀಯ ಪಕ್ಷ ಆದಂತ ನಮ್ಮ ಬಿಜೆಪಿ ಪಕ್ಷದ ಬಗ್ಗೆ ಎಷ್ಟು ಒಂದು ಅಭಿಮಾನ ಒಂದು ಇದೆ ಅನ್ನೋದು ನನ್ಗಲ್ಲಿ ಆ ಪಕ್ಷದ ಎಸ್ ಹೇಳಿದಾಗಲೇ ನನ್ಗೆ ಇನ್ನೂ ಒಂದ್ ಸ್ವಲ್ಪ ರೋಮಾಂಚನ ಆಗಂತ ಒಂದು ಪಕ್ಷದಲ್ಲಿ ನಾವೆಲ್ಲರೂ ಕೆಲಸ ಮಾಡ್ತಿದ್ದೀವಿ ಇವತ್ತು ಏನು ಅಟಲ್ ಬಿಹಾರಿ ವಾಜಪೇಯಿ ಅವ್ರನ್ನ ನಾವು ಸ್ಮರಿಸುತ್ತಾ ಸ್ಮರಿಸುತ್ತ ಅಂತ ಆ ದಾರಿಯಲ್ಲಿ ನಡೆಯೋಣ ಅಂತ ಹೇಳ್ತಾ ಎರಡು ಮಾತನ್ನ ಆಡೋದಕ್ಕೆ ಅವಕಾಶ ಕೊಟ್ಟಂತ ಎಲ್ರಿಗೂ ನಮಿಸುತ್ತಾ ನನ್ನೆರಡು ಮಾತನ್ನ ಮುಗಿಸ್ತಾ ಇದ್ದೀನಿ ಜೈ ಹಿಂದ್ ಜೈ ಭ